ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಿಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಆಗಿ, ಡ್ಯಾಂಡ್ರಫ್ ಜಾಸ್ತಿ ಆಗಿ ನಿಮ್ಮ ಕೂದಲು ಉದುರ್ತಾ ಇದೆಯೇ? ಯಾವುದೇ ಒಂದು ಏನು ಹೇರ್ ಪ್ಯಾಕ್ ಹಾಕಿದರೂ ನಿಮ್ಮ ಕೂದಲು ಉದುರುವುದು ಅಥವಾ ಡ್ಯಾಂಡ್ರಫ್ ಆಗೋದು ನಿಲ್ತಾ ಇಲ್ಲ ಅನ್ನೋ ಹಾಗಿದ್ರೆ, ನಾನು ಏನು ಹೋಮ್ ರೆಮಿಡಿಯನ್ನು ತೋರಿಸ್ತಾ ಇದ್ದೇನೆ. ನೈಸರ್ಗಿಕವಾದಂತಹ ಒಂದು ಮನೆಮದ್ದನ್ನು. ಈ ಏನು ಹೇರ್ ಪ್ಯಾಕನ್ನು ಕೂದಲಿಗೆ ವಾರದಲ್ಲಿ ಒಂದು ಬಾರಿ ಹಾಕಿದರೆ ನಿಮ್ಮ ಕೂದಲಲ್ಲಿರುವಂತಹ ಡ್ಯಾಂಡ್ರಫ್ ಕಡಿಮೆಯಾಗಿ, ಕೂದಲು ಉದುರುವುದು ಕೂಡ ಕಡಿಮೆಯಾಗಿ ದಟ್ಟಣೆ ಆದಂತಹ ಕೂದಲು ಬೆಳೆಯಲಿಕ್ಕೆ ಬೆಳೆಯುತ್ತದೆ ಸ್ನೇಹಿತರೆ. ಇಲ್ಲಿ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ, ಸ್ವಲ್ಪ ಮೆಂತ್ಯೆ ಮತ್ತು ದಾಸವಾಳದ ಎಲೆ ಮತ್ತು ದಾಸವಾಳದ ಹೂವು, ಕೆಂಪು ದಾಸವಾಳ ಹಾಕಬೇಕು, ಬೇರೆ ಯಾವುದಾಗೋದಿಲ್ಲ. ಹಾಗೆಯೇ ಸ್ವಲ್ಪ ಒಂದು 10-12 ಎಸಳು ಕರಿಬೇವು, ಹಾಗೆಯೇ ತೆಂಗಿನ ಎಣ್ಣೆ, ಇಷ್ಟನ್ನು ತಗೊಂಡು ನಾನೊಂದು ಹೇರ್ ಪ್ಯಾಕ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ ಏನು ನಾನು ತಗೊಂಡಂತಹ ಕರಿಬೇವು, ದಾಸವಾಳದ ಎಲೆ ಹಾಗೆ ಹೂವು, ಹಾಗೆ ನಾನು ಸ್ವಲ್ಪ ಎಣ್ಣೆ, ಹಾಗೆ ನೆನೆಸಿಟ್ಟಂತಹ 8ರಿಂದ 10 ಗಂಟೆಗಳ ಕಾಲ ನೆನೆಸಿದಂತಹ ಮೆಂತ್ಯೆ ಹಾಕಬೇಕು. ಹಾಗೆ ಅದರಲ್ಲಿ ನೆನೆಸಿದಂತಹ ನೀರನ್ನು ನಾವು ಚೆಲ್ಲಬಾರ್ದು, ಅದೇ ನೀರನ್ನು ಇಲ್ಲಿ ನಾವು ರುಬ್ಬಲಿಕ್ಕೆ ಹಾಕಬೇಕು. ಸ್ವಲ್ಪ ಮತ್ತೆ ಎಕ್ಸ್ಟ್ರಾ ನೀರು ಬೇಕಿದ್ರೆ ಆ್ಯಡ್ ಮಾಡಬಹುದು, ಆದರೆ ಮೆಂತ್ಯ ನೆನೆಸಿದ ನೀರನ್ನು ಚೆಲ್ಲಬಾರ್ದು. ಇಷ್ಟು ಚೆನ್ನಾಗಿ ನಾವು ಪೇಸ್ಟ್ ಮಾಡಬೇಕು, ದಪ್ಪನೆಯಾಗಿ ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಪೇಸ್ಟ್ ಮಾಡಬೇಕು. ಅಂದರೆ ನೀವು ಎಷ್ಟೇ ಅದನ್ನು ಕಡೆದ್ರುಂಟಲ್ಲ, ಸ್ವಲ್ಪ ಅದು ಫೈನ್ ಪೇಸ್ಟ್ ಅಂತ ಆಗೋದಿಲ್ಲ, ಸ್ವಲ್ಪ ತರಿ ತರಿಯಾಗಿ ಇರ್ತದೆ. ಅದಕ್ಕೋಸ್ಕರ ಏನು ಅದಕ್ಕೋಸ್ಕರ ಅಂತಲ್ಲ, ಸ್ವಲ್ಪ ತರಿ ತರಿಯೇ ಇರ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ಹಾಗಂತೇಳಿ ತುಂಬ ದಪ್ಪನೇ ಇರಬಾರ್ದು. ನೋಡಿ ಇಷ್ಟು ನಾವು ಕೈಯಲ್ಲಿ ಹಿಡಿಯುವಾಗ ನೋಡಿ ಇಷ್ಟು ದಪ್ಪ ಇದ್ದರೆ ಸಾಕಾಗ್ತದೆ. ಇದಕ್ಕಿಂತ ಸ್ವಲ್ಪ ಬೇಕಿದ್ದರೆ ತೆಳು ಮಾಡಿ. ನಾನು ಮಾತ್ರ ಇಷ್ಟೇ ದಪ್ಪದಲ್ಲಿ ಹಾಕೋದು. ಅದು ಸ್ವಲ್ಪ ತೆಳು ಆದರೆ ಏನಾಗ್ತದೆ ಅಂತ ಹೇಳಿದರೆ, ನಾವು ಹಾಕುವಾಗ ಕೈ ತುಂಬ ಸಲ ನಾವು ಯೂಸ್ ಮಾಡ್ತೀವಲ್ಲ, ಆವಾಗ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಮುಖಕ್ಕೆಲ್ಲ ಅದು ಅದರ ನೀರಿನ ಅಂಶ ಎಲ್ಲ ನಮ್ಮ ಮುಖಕ್ಕೆ ಮೈ ಮೇಲೆಗೆಲ್ಲ ಚೆಲ್ತದೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪವಾಗಿ ಹಾಕ್ತಾ ಇದ್ದೇನೆ. ಇವಾಗ ಯಾವ ರೀತಿ ಹಾಕೋದು ನೋಡೋಣ. ನಾನಿಲ್ಲಿ ಆ ಕೂದಲನ್ನು 2 ಪಾರ್ಟಿಷನ್ ಆಗಿ ಮಾಡ್ತಾ ಇದ್ದೇನೆ. ಮಾಡಿ ಮೊದಲನೇದಾಗಿ ನಾವು ಏನು ನಮ್ಮ ಕೂದಲಿನ ಬುಡಕ್ಕೆ ಹಾಕಬೇಕು. ಕರೆಕ್ಟಾಗಿ ನಾವು ಬುಡಕ್ಕೆ ಹಾಕಬೇಕು. ಏನು ಫಸ್ಟಿಂದ ಕಡೆ ಎಂಡಿನವರೆಗೂ ಹಾಕಬೇಕು. ನನಗೆ ಅದು ನಾನು ಇವತ್ತು ಕ್ಯಾಮರಾ ನೋಡಿ ವಿಡಿಯೋ ಏನು ಕ್ಯಾಮರಾ ನೋಡಿ ಹಚ್ಚುತ್ತಾ ಇದ್ದೇನೆ, ಹಾಗಾಗಿ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆದಾಗೆ ಆಗ್ತಾಯಿತ್ತು. ಇಲ್ಲಾಂದರೆ ನಾನು ಬಚ್ಚಲ ಮನೆಯಲ್ಲಿ ಹೋಗಿ ನನ್ನ ಕೂದಲಿಗೆ ಬೇಕಾದ ರೀತಿಯಾಗಿ ನಾನು ಹಚ್ಚಿ, ಅಲ್ಲಿ ಮಿರರ್ ಇದೆ, ಅಲ್ಲಿ ನಾನು ಬಚ್ಚಲ ಮನೆಯಲ್ಲೇ ನನಗೆ ಹೇಗೆ ಬೇಕು ನೋಡಿ ಹಾಗೆ ಹಚ್ಚಿ ನಾನು ಏನು 2 ಗಂಟೆ ನಂತರ ಬಿಟ್ಟು ನಾನು ಕೂದಲನ್ನು ತೊಳಿತೇನೆ. ಆದರೆ ಇವತ್ತು ವೀಡಿಯೋ ಮಾಡಲಿಕ್ಕೋಸ್ಕರ ನಾನಿವತ್ತು ಇಲ್ಲಿ ಏನು ಬೆಡ್ರೂಮಲ್ಲಿ ಮಾಡ್ತಾ ಇದ್ದೇನೆ. ಆ ಸ್ನೇಹಿತರೆ ನೋಡಿ, ಇದು ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಒಮ್ಮೆ ನೀವು ಮಾಡಿ ನೋಡಿ.
ಯಾವುದೇ ಡೌಟ್ ಬೇಡ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ನಾನು ಯಾವಾಗಲೂ ನಾನು ಮಲ್ಲಿಗೆ ಗಿಡದ ವಿಷಯದಲ್ಲೂ ಅಷ್ಟೇ, ನನಗೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ ಅನ್ನುವಾಗಿದ್ದರೆ ಮಾತ್ರ ನಾನು ನಿಮಗೆ ತಿಳಿಸ್ತೇನೆ. ಇದು ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನಿವತ್ತು ಈ ಹೇರ್ ಪ್ಯಾಕನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ತುಂಬ ಅಂದರೆ ನಾವೀಗ ದಾಸವಾಳದ ಎಲೆಯನ್ನು ಯಾಕೆ ಹಾಕೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಅದು ಡ್ಯಾಂಡ್ರಫನ್ನು ಕಂಟ್ರೋಲ್ ಮಾಡ್ತದೆ. ಹಾಗೆಯೇ ನಮ್ಮ ಕೂದಲಲ್ಲಿ ಇಂಚಿಂಗ್ನೆಸ್ ಇರ್ತದೆ, ಅಂದರೆ ಕೂದಲ ಏನು ಏನು ನಮ್ಮ ಕೂದಲು ಎಂಡ್ ಭಾಗ ಇರುತ್ತೆ ನೋಡಿ, ಅಲ್ಲಿ ಸ್ಪ್ಲಿಟ್ ಆದಾಗಿರ್ತದೆ, ತುದಿ ಭಾಗದಲ್ಲೆಲ್ಲ ಕಟ್ ಕಟ್ ಆದಾಗಿರ್ತದೆ, ಅದನ್ನೆಲ್ಲ ಕಂಟ್ರೋಲ್ ಮಾಡ್ತದೆ. ಹಾಗೆಯೇ ಒಂದು ನಮ್ಮ ಹೇರನ್ನು ಕಂಡೀಷನರ್ ಹೇರ್ನಾಗೆ ಇಡ್ತದೆ. ಅಂದರೆ ಒಂದು ಶೈನಿಂಗ್ ಕೂದಲು ಯಾವ ರೀತಿ ಇರಬೇಕು ನೋಡಿ, ಆ ರೀತಿಯಾಗಿರ್ತದೆ, ಸ್ಮೂತಾಗಿ ಇರ್ತದೆ. ಹಾಗೆಯೇ ಸ್ಟ್ರಾಂಗ್ ಹೇರ್, ಇಷ್ಟೆಲ್ಲ ಇದರಲ್ಲಿ ಏನು ಈ ಏನು ದಾಸವಾಳದ ಎಲೆಯಲ್ಲಿ ಲಾಭಾಂಶ ಇದೆ ಸ್ನೇಹಿತರೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ, ತುಂಬ ಸ್ಮೂತಾಗಿ ಮತ್ತು ತುಂಬ ಒಂದು ಸ್ಟ್ರಾಂಗಾಗಿ ಬೆಳೀಲಿಕ್ಕೆ ಈ ಒಂದು ದಾಸವಾಳ ಮತ್ತು ದಾಸವಾಳದ ಹೂ ಮತ್ತು ದಾಸವಾಳದ ಎಲೆ ಸಹಾಯ ಮಾಡ್ತದೆ. ಹಾಗೆ ಮೆಂತ್ಯ ಎಲ್ರಿಗೂ ಗೊತ್ತಿರುವ ಹಾಗೆಯೇ ಸ್ನೇಹಿತರೆ, ತುಂಬ ಚೆನ್ನಾಗಿ ಎಲ್ಲದಕ್ಕೂ A to Z ಅಂತಲೇ ಹೇಳ್ಬೋದು. ಡ್ಯಾಂಡ್ರಫ್ ಆಗಿರ್ಬೋದು, ಕೂದಲು ಉದುರುದಾಗಿರ್ಬೋದಾಗಿರ್ಬೋದು, ಅಥವಾ ನಮ್ಮ ಕೂದಲಲ್ಲಿ ಏನೇ ಸಮಸ್ಯೆ ಇದ್ದರೂ ಮೆಂತ್ಯ ತುಂಬ ಒಂದು ಒಳ್ಳೆಯ ಒಂದು ಮೆಡಿಸಿನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮೆಂತ್ಯ ನಿಮ್ಮ ಕೂದಲಲ್ಲಿ ಎಷ್ಟೇ ಡ್ಯಾಂಡ್ರಫ್ ಆಗಿರಲಿ ಸ್ನೇಹಿತರೆ, ಒಮ್ಮೆ ನೀವು ಹಾಕಿದಾಗ ಖಂಡಿತವಾಗಿ ಅದು ನಿಮ್ಮ ಕಂಟ್ರೋಲ್ಗೆ ಬರ್ತದೆ. ಅದು ನೀವು ಒಮ್ಮೆ ಹಾಕಿ ಬಿಟ್ಟರೆ ನಿಮಗೆ ಅದರ ಅಷ್ಟು ಬೇಗ ರಿಸಲ್ಟ್ ಗೊತ್ತಾಗೋದಿಲ್ಲ. ನಿಮಗೆ ಸಾಧ್ಯ ಆದರೆ ವಾರದಲ್ಲಿ 2-3 ದಿನ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ ಈ ನಾನು ಹೇಳುವಂತಹ ಪ್ಯಾಕ್. ಇಲ್ಲ ನಿಮಗೆ ಕಷ್ಟ ಆಗ್ತದೆ ಅನ್ನುವಾಗಿದ್ದರೆ ವಾರದಲ್ಲಿ ಒಂದು ಬಾರಿ ಆದರೂ ಹಾಕಿ ಸ್ನೇಹಿತರೆ. ನಿಮಗೆ ನಿಮ್ಮ ಏನು ನನಗೆ ಗಿಡ ಗಿಡ ಅಂತ ಹೇಳಿ ಅದೇ ನನ್ನ ಬಾಯಲ್ಲಿ ಬರ್ತದೆ. ನಿಮ್ಮ ಏನು ಕೂದಲು ತುಂಬ ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನಾನು ಆಯಿಲ್ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ನೀವು ಬಳಸುವಂತಹ ಎಣ್ಣೆಯನ್ನು ಕೂಡ ಹಾಕ್ಬೋದು. ಬಜಾಜ್ ಆಲ್ಮಂಡ್ ಅಂದರೆ ಬಾದಾಮಿ ಎಣ್ಣೆ ಬರ್ತದೆ, ನಾನು ಅದನ್ನು ಕೂಡ ಯೂಸ್ ಮಾಡ್ತೇನೆ ಕೂದಲಿಗೆ, ಅದನ್ನು ಕೂಡ ಹಾಕಬಹುದು. ಇಲ್ಲಿ ನಾನಿವತ್ತು ತೆಂಗಿನ ಎಣ್ಣೆಯನ್ನೇ, ನಾನು ಹೇರ್ ಪ್ಯಾಕಿಗೆ ಮಾತ್ರ ತೆಂಗಿನ ಎಣ್ಣೆಯನ್ನೇ ಯೂಸ್ ಮಾಡೋದು, ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಬೇರೆ ಟೈಮಲ್ಲಿ ನಾನು ಏನು ತೆಂಗಿನ ಎಣ್ಣೆಯನ್ನು ಕೂಡ ಯೂಸ್ ಮಾಡ್ತೇನೆ, ಬಾದಾಮಿ ಎಣ್ಣೆಯನ್ನು ಕೂಡ ಯೂಸ್ ಮಾಡ್ತೇನೆ ಸ್ನೇಹಿತರೆ. ಈ ಹೇರ್ ಪ್ಯಾಕಿಗೆ ಎಣ್ಣೆ ಯಾಕೆ ಹಾಕೋದಂತ ಹೇಳಿದರೆ, ನಮ್ಮ ಕೂದಲನ್ನು ಶೈನಿಂಗಾಗಿ ಇಡಲಿಕ್ಕೋಸ್ಕರ ನಾವು, ಮತ್ತು ಕೂದಲ ಬೆಳವಣಿಗೆ ಅತಿ ವೇಗವಾಗಿ ಆಗಲಿಕ್ಕೋಸ್ಕರ ನಾವು ಎಣ್ಣೆಯನ್ನು ಹಾಕ್ತೇವೆ ಸ್ನೇಹಿತರೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಹಾಗೆಯೇ ಕರಿಬೇವು ನಿಮಗೆಲ್ಲರಿಗೂ ಗೊತ್ತಿದೆ, ಕರಿಬೇವು ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು. ಹಾಗೆಯೇ ನಮ್ಮ ಕೂದಲು ನೋಡಿ ಕಪ್ಪಾಗಲಿಕ್ಕೆ ಉಂಟಲ್ಲ, ತುಂಬ ಉತ್ತಮ. ಅಂದರೆ ನೀವು ಖಾಲಿ ಕರಿಬೇವನ್ನು ಬೇರೆ ಏನೂ ಹಾಕದೆ ಖಾಲಿ ಕರಿಬೇವನ್ನು ಪೇಸ್ಟ್ ಮಾಡಿ ಕೂದಲಿಗೂ ಹಾಕಿದರೂ ನಿಮ್ಮ ಕಣ್ಣಿಗೂ ತುಂಬ ಒಳ್ಳೆಯದು. ಕೂದಲು ಬೇಗನೆ ಕಪ್ಪಾಗ್ತದೆ. ಎಷ್ಟೇ ನಿಮ್ಮ ಗ್ರೇ ಹೇರ್ ಆಗಿರ್ಬೋದು, ವೈಟ್ ಹೇರ್ ಎಲ್ಲ ಇದ್ದರೂ ಒಂದು ಎರಡು ಬಾರಿ ಹಾಕುವಾಗ ನಿಮಗೆ ಗೊತ್ತಾಗೋದಿಲ್ಲ. ಒಂದು ಸುಮಾರು ಒಂದು ಐದಾರು ಸಲ ಹಾಕುವಾಗ ನಿಮಗೆ ಅದರ ರಿಸಲ್ಟ್ ಕಾಣ್ತದೆ. ನೀವು ಯಾವುದೇ ಹೋಮ್ ರೆಮಿಡಿ ಮಾಡುವಾಗ ಒಂದು ಬಾರಿ ಹಾಕಿದರೆ ನಿಮಗೆ, ಒಂದು ಬಾರಿ ಎರಡು ಬಾರಿ ಹಾಕಿದರೆ ನಿಮಗೆ ಅಷ್ಟು ಬೇಗ ರಿಸಲ್ಟ್ ಗೊತ್ತಾಗೋದಿಲ್ಲ. ಡೇ ಬೈ ಡೇ ನೀವು ಹಾಕ್ತಾ ಹಾಕ್ತಾ ಹೋಗುವಾಗ ನಿಮ್ಗೆ ಅದರ ರಿಸಲ್ಟ್ ನಿಮಗೆ ಗೊತ್ತಾಗ್ತದೆ. ಯಾಕಂತ ಹೇಳಿದರೆ ಯಾವುದೇ ಒಂದು ಏನು ನಾವು ಹಾಕುವ ಏನು ನಾವೀಗ ನ್ಯಾಚುರಲ್ ಆಗಿರುವಂಥದ್ದಲ್ಲ, ಅಷ್ಟು ಬೇಗ ನಮಗೆ ರಿಯಾಕ್ಟ್ ಆಗೋದಿಲ್ಲ. ಆದರೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ಈಗ ಈ ಹೇರ್ ಪ್ಯಾಕನ್ನು ನಾನು ಹಾಕಿದೆ. ಈ ಹೇರ್ ಪ್ಯಾಕ್ ಹಾಕಿದ ನಂತರ ಕೂದಲಿಗೆ ಸ್ನಾನ ಮಾಡ್ತೇವೆ. 2 ಗಂಟೆಯ ನಂತರ, 2 ಗಂಟೆ ಈ ಹೇರ್ ಪ್ಯಾಕ್ ಹಾಕಿ 2 ಗಂಟೆ ಬಿಟ್ಟು ನಾವು ಏನು ಪ್ಲೈನ್ ನೀರಲ್ಲಿ ನಾವು ಏನು ತಲೆಯನ್ನು ವಾಶ್ ಮಾಡಬೇಕು. ಯಾವುದೇ ರೀತಿಯ ಶ್ಯಾಂಪು, ಸೋಪು, ಕಂಡೀಷ್ನರನ್ನು ಹಾಕಬಾರ್ದು. ಇವು ಒಂದು ದಿನ ನಾವು ಯಾವ ದಿನ ಪ್ಯಾಕ್ ಹಾಕ್ತೇವೆ ನೋಡಿ, ಆ ದಿನ ನಾವು ಯಾವುದೇ ರೀತಿಯಲ್ಲಿ ನಾವು ಏನು ಶ್ಯಾಂಪು, ಸೋಪು, ಕಂಡೀಷ್ನರನ್ನು ಹಾಕಲೇಬಾರ್ದು. ಪ್ಲೈನ್ ನೀರಲ್ಲಿ, ಖಾಲಿ ನೀರಲ್ಲಿ ನಿಮ್ಮ ತಲೆ ಕೂದಲನ್ನು ಚೆನ್ನಾಗಿ ತೊಳೆಬೇಕು. ನೆಕ್ಸ್ಟ್ ಡೇ ಫುಲ್ಲು ನಿಮ್ಮ ಕೂದಲು ಡ್ರೈ ಆಗ್ತದೆ ನೋಡಿ, ಒಣಗ್ತದೆ ನೋಡಿ. ನಿಮ್ಮ ಕೂದಲು ಸ್ಕಾಲ್ಪಿಗೆ, ಕೂದಲು ಬುಡಕ್ಕೆ ಮತ್ತು ತುದಿಗೆ, ಪ್ರತಿ ಒಂದು ಭಾಗಕ್ಕೂ ನೀವು ಎಣ್ಣೆಯನ್ನು ಸರಿಯಾಗಿ ಹಾಕಬೇಕು. ನೀವು ಯಾವ ಎಣ್ಣೆ ಹಾಕ್ತೀರಿ ಅದು. ನಾನು ಆಗ ಹೇಳಿದಾಗೇ ಏನು ಪ್ಯಾರಾಚೂಟ್ ಅಥವಾ ಆಲ್ಮಂಡ್ ಆಯಿಲ್ ಯಾವುದಾದ್ರೂ ಒಂದನ್ನು ನಾನು ಚಾಯ್ಸ್ ಮಾಡ್ತೇನೆ. ಅದನ್ನು ಸರಿಯಾಗಿ ಕೂದಲಿಗೆ ಹಾಕಿ, ತುಂಬ ಎಣ್ಣೆ ಅಂದರೆ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬ ಎಣ್ಣೆ ಹಾಕಬೇಕು. ಹೇರ್ ಆಯಿಲ್ನ ಮಸಾಜ್ ಕೊಡಬೇಕು ಕೂದಲಿಗೆ. ಚೆನ್ನಾಗಿ ಮಸಾಜ್ ಕೊಟ್ಟು ಪ್ರತಿಯೊಂದು ನಮ್ಮ ಏನು ಕೂದಲಿದೆ ನೋಡಿ, ಕೂದಲಿನ ಪ್ರತಿಯೊಂದು ಭಾಗಕ್ಕೂ ಆ ಎಣ್ಣೆ ಟಚ್ ಆಗಬೇಕು ಸ್ನೇಹಿತರೆ. ಅಷ್ಟು ಎಣ್ಣೆಯನ್ನು ಹಾಕಿ ನೀವು 1 ಅವರ್ ಬಿಟ್ಟು ಅಥವಾ ಬೆಳಗ್ಗೆ ಹಾಕಿ ಸಾಯಂಕಾಲದವರೆಗೆ ನಿಮಗೆ ಟೈಮ್ ಇದ್ದರೆ ಬಿಡ್ಬೋದು. ಬಿಟ್ಟು ನೀವು ಹಾಕುವಂತಹ ಶ್ಯಾಂಪು ಅಥವಾ ಸೋಪು, ಕಂಡೀಷ್ನರ್ ಯಾವುದನ್ನು ಯೂಸ್ ಮಾಡಿ. ನೆಕ್ಸ್ಟ್ ಡೇ ನಿಮ್ಮ ಕೂದಲಲ್ಲಿ ಚೇಂಜಸ್ ನಿಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ 2 ಡೇಸ್ ಬಿಟ್ಟು, 2 ದಿನ ಬಿಟ್ಟು ಮತ್ತೆ ಅದೇ ಸ್ಟೆಪ್ಪು, ಕೂದಲಿಗೆ ಎಣ್ಣೆ ಹಾಕಿ ಶ್ಯಾಂಪು ಹಾಕಿ ಸ್ನಾನ ಮಾಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ನಿಮ್ಮ ಕೂದಲು ಶೈನಿಯಾಗಿ ಇರ್ತದೆ ಅಂತ ಹೇಳಿದರೆ ಅದು ಹೇಳಿದರೆ ಸಾಧ್ಯವಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಆದರೆ ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ನನ್ನ ಕೂದಲು ಶೈನಿಯಾಗಿದೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಾಧ್ಯ ಆದರೆ ನಾನು ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಹಾಗೆ ಸ್ನೇಹಿತರೆ, ನಾನೆಲ್ಲ ಪ್ಯಾಕ್ ಹಾಕ್ತೇನೆ. ಪ್ಯಾಕ್ ಎಲ್ಲ ಹಾಕಿದ ನಂತರ ಕೂದಲನ್ನು ಏನು ಮಾಡ್ತೇನೆ, ಒಂದೇ ಕಡೆ ನಾನು ಸುತ್ತಿ ಹಾಕಿ ಅದಕ್ಕೆ ಕ್ಲಿಪ್ ಹಾಕ್ತೇನೆ. ಕ್ಲಿಪ್ ಹಾಕಿ ನಾನು ಉಳಿದಂತಹ ಏನು ನಾನು ರುಬ್ಬಿದಂತಹ ಏನಿದೆ ನೋಡಿ ಈ ಹೇರ್ ಪ್ಯಾಕ್, ಅದನ್ನೆಲ್ಲ ಎಲ್ಲೆಲ್ಲ ಭಾಗ ಎಲ್ಲ ಹಾಕದೇ ಇರುವಂತಹ ಭಾಗ ಇದೆ ಅಥವಾ ಉಳಿದಿದೆ ನೋಡಿ, ಅದನ್ನೆಲ್ಲ ಎಕ್ಸ್ಟ್ರಾಸನ್ನು ನಾನು ನನ್ನ ಕೂದಲಿಗೆ ಹಾಕ್ತಾ ಇದ್ದೇನೆ ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಒಮ್ಮೆ ನಿಮ್ಮ ತಲೆಗೆ ಹಾಕಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಎಲ್ಲನೂ ನೈಸರ್ಗಿಕವಾಗಿರುವಂತಹ ಒಂದು ಏನು ಎಣ್ಣೆ ಆಗಿರ್ಬೋದು, ದಾಸವಾಳದ ಎಲೆ ಆಗಿರ್ಬೋದು, ಮೆಂತೆ ಎಲ್ಲನೂ ನೈಸರ್ಗಿಕವಾಗಿದೆ. ಹಾಗಾಗಿ ಧೈರ್ಯವಾಗಿ ಇದನ್ನು ನೀವು ಬಳಸ್ಬೋದು ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ ಸ್ನೇಹಿತರೆ, ಎಲ್ಲರಿಗೂ ಬಾಯ್.